ಲೋಕಸಭೆ ಇತಿಹಾಸದ ಭಾರೀ ಭದ್ರತಾ ಪ್ರಮಾದ, ಭಾರೀ ಭದ್ರತಾ ವೈಫಲ್ಯ ಇವತ್ತು ನಡೀತು. ಈಗಷ್ಟೇ ಆ ಕೇಸಿನ ಹೊಸ ಅಪ್ಡೇಟ್ ಬರ್ತಾ ಇದೆ. ಇನ್ನೂ ಇಬ್ಬರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ಮಧ್ಯಾಹ್ನ 4 ಜನ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಇಬ್ಬರು. ಮೈಸೂರಿನ ಮನೋರಂಜನ್, ಹರಿಯಾಣದ ನೀಲಂ, ಲಖನೌದ ಸಾಗರ್ ಶರ್ಮಾ, ಮಹಾರಾಷ್ಟ್ರದ ಅಮೋಲ್ ಶಿಂದೆ, 4 ಜನ ಅರೆಸ್ಟ್ ಆಗಿದ್ರು. ಈಗ ಹರಿಯಾಣದ ವಿಕ್ಕಿ ಶರ್ಮಾ, ಲಲಿತ್ ಝಾ ಅರೆಸ್ಟ್ ಆಗಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ದೇಶವನ್ನ ಬೆಚ್ಚಿ ಬೀಳಿಸಿರುವಂತಹ ಘಟನೆ ಇದು. ಟು ಬಿ ಫ್ರ್ಯಾಂಕ್, ಬಹಳ ಜನರಿಗೆ ನೆನಪಿರ್ಲಿಕ್ಕಿಲ್ಲ, ನಮಗೂ ಕೂಡ ನೆನಪಿರಲಿಲ್ಲ. ಇವತ್ತು ಸಂಸತ್ ದಾಳಿಯ ವರ್ಷಾಚರಣೆ. 2001ನೇ ತಾರೀಖು ಡಿಸೆಂಬರ್, 2001ನೇ ಇಸ್ವಿ ಡಿಸೆಂಬರ್ 13ನೇ ತಾರೀಖು ಸಂಸತ್ ಭವನದ ಮೇಲೆ ಟೆರರ್ ಅಟ್ಯಾಕ್ ನಡೆದಿತ್ತು. ಅದರ ವರ್ಷಾಚರಣೆ ಇವತ್ತು. ಪ್ರತಿ ವರ್ಷ ಆವತ್ತಿನ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ 9 ಜನರಿಗೆ ಗೌರವ ಸಮರ್ಪಣೆಯನ್ನ ಮಾಡಲಾಗತ್ತೆ. ಆ ಕಾರ್ಯಕ್ರಮ ನಡೀತಿವತ್ತು. ಪ್ರಧಾನಮಂತ್ರಿಗಳು, ಗೃಹ ಸಚಿವರು ಸೇರಿದಂತೆ ಅನೇಕ ಹಿರಿಯರು, ಸೋನಿಯಾ ಗಾಂಧಿ ಅವರಿದ್ದರು, ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದರು, ಉಪರಾಷ್ಟ್ರಪತಿಗಳಿದ್ರು, ಎಲ್ಲರೂ ಸೇರಿ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿದ್ರು. ಶ್ರದ್ಧಾಂಜಲಿ ಕಾರ್ಯಕ್ರಮದ ನಂತರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಇತ್ತು. ಮೋದಿ, ಅಮಿತ್ ಶಾ ಅಲ್ಲಿಗೆ ಹೋದರು ಕಾರ್ಯಕ್ರಮಕ್ಕೆ. ಇನ್ನೇನೋ ಬೇರೆ ಕೆಲಸ ಇರಬೇಕು. ಸೋನಿಯಾ ಗಾಂಧಿ ಅವರು ಹೌಸಲ್ಲಿರಲಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಇರಲಿಲ್ಲ, ರಾಹುಲ್ ಗಾಂಧಿ ಅವರು ಇದ್ರು. 0 ಅವರ್ ನಡೀತಾ ಇತ್ತು. ಖರ್ಗೆ ರಾಜ್ಯಸಭೆಯಲ್ಲಿದ್ದರು, ಸೋನಿಯಾ ಗಾಂಧಿ ಅವರು ಹೌಸಲ್ಲಿ ಇರಲಿಲ್ಲ, ರಾಹುಲ್ ಗಾಂಧಿ ಅವರಿದ್ದರು. 0 ಅವರ್ ನಡೀತಾ ಇತ್ತು. ಪಶ್ಚಿಮ ಬಂಗಾಳದ ಬಿಜೆಪಿ ಸಂಸದರು ಒಂದು ಪ್ರಶ್ನೆ ಕೇಳ್ತಾ ಇದ್ರು. ಮುರ್ಮು ಅಂತ ಅವ್ರ ಹೆಸರು. ಅವರೊಂದು ಪ್ರಶ್ನೆ ಕೇಳ್ತಾ ಇದ್ರು, ಗಂಭೀರ. ಒಂದು 100-120 ಜನ ಸಂಸದರು ಇದ್ರು ಒಳಗಡೆ. ಆ ಗಂಭೀರ ಚರ್ಚೆಯ ಮಧ್ಯದಲ್ಲಿ ಏಕಾಏಕಿ ಹಿಂದ್ಗಡೆ ಗಲಾಟೆ ಶುರುವಾಯಿತು. ಮುಂದೆ ಕುಳಿತ ಸಂಸದರು ತಿರುಗಿ ನೋಡಿದ್ರೆ ಒಬ್ಬ ಕೆಳಗೆ ಹಾರಿಬಿಟ್ಟಿದ್ದಾನೆ, ವೀಕ್ಷಕರ ಗ್ಯಾಲರಿಯಿಂದ ಕೆಳಗೆ ಹಾರಿದ್ದಾನೆ. ಸಂಸದರು ಕುಳಿತುಕೊಳ್ಳುವ ಕುರ್ಚಿಯ ಮುಂದೆ ಏನು ಟೇಬಲ್ ಇರುತ್ತಲ್ಲ, ಮೇಜ್ ಇರುತ್ತಲ್ಲ, ಒಂದರ ನಂತರ ಒಂದರ ಮೇಲೆ ಒಂದರ ಮೇಲೆ ಒಂದರ ಮೇಲೆ ಹಾರ್ತಾ ಮುಂದೆ ಹೋಗ್ತಾ ಇದ್ದಾನೆ. ಸ್ಪೀಕರ್ ಕುರ್ಚಿ ಕಡೆ ಹೋಗ್ತಿದ್ದಾನೆ ಅವನು.
ಲಕ್ಕಿಲಿ ಅವನು ಅನ್ಕೊಂಡಿದ್ನೋ ಏನೋ ಸ್ಪೀಕರ್ ಚೇರ್ ತನಕ ಹೋಗ್ಬಿಡ್ಬೇಕು ಅಂತ. ಲಕ್ಕಿಲಿ ಒಂದಷ್ಟು ಸಂಸದರು ಧೈರ್ಯ ತಂದ್ಕೊಂಡ್ರು. ಅಕ್ಕಪಕ್ಕದ ರೋನಲ್ಲಿದ್ದವರೆಲ್ಲ ಮುಂದೆ ಬಂದರು. ಮುಂದೆ ಆತನ ಹಿಡ್ಕೊಳಕ್ಕೆ ಬಂದರು. ಅಷ್ಟರಲ್ಲಿ ಇವನು ಶೂನಿಂದ ಆ ಸ್ಮೋಕ್ ಬಾಂಬ್ ತೆಗೆದ. ಸ್ಮೋಕ್ ಬಾಂಬ್ ಅಂದರೆ ಒಂದು ಅಪಾಯವನ್ನುಂಟು ಮಾಡುವಂಥ, ಅದನ್ನು ಆಯುಧ ಅನ್ನೋದಕ್ಕಾಗೋದಿಲ್ಲ, ಸ್ಫೋಟಕ ಅನ್ನೋದಕ್ಕಾಗೋದಿಲ್ಲ, ಬಟ್ ಗಮನ ಸೆಳೆಯುವ ವಸ್ತು ಅದು. ಅದನ್ನು ತೆಗೆದು ಹಚ್ಚಿದ್ರೆ ದಟ್ಟವಾದ ಹೊಗೆ ಬರೋದಕ್ಕೆ ಶುರುವಾಗುತ್ತೆ. ಬೇರೆ ಬೇರೆ ಕಲರ್ನಲ್ಲಿ ತಗೋಬೋದು ನಾವು, ಯಾವ ಕಲರ್ದು ಬೇಕೋ ಆ ಕಲರ್ದು. ಇವನು ಹಳದಿ ತಂದಿದ್ದ, ಈ ಹಳದಿದೇ ಯಾಕೆ ತಂದಿದ್ದ ಅನ್ನೋದಕ್ಕೂ ಒಂದಷ್ಟು ಪ್ರಶ್ನೆಗಳಿದಾವೆ, ಆಮೇಲೆ ಬರ್ತೀನಿ ನಾನು. ಅದನ್ನು ತೆಗೆದ ಇಡೀ ಏನು ಪಾರ್ಲಿಮೆಂಟ್ ಹೌಸ್ ತುಂಬ ಹೊಗೆ ಹೊಗೆ ಹೊಗೆ. ಹಿಡ್ಕೊಂಡ್ರು MP ಗಳು, ಹಿಡ್ಕೊಂಡು ಖರ್ಚಿಗೆ ಕೊಟ್ಟರು ಒಂದಷ್ಟು. ಅಷ್ಟರಲ್ಲಿ ಭದ್ರತಾ ಸಿಬ್ಬಂದಿ ಓಡಿ ಬಂದರು. ಈ ಗಲಾಟೆಯ ಮಧ್ಯದಲ್ಲಿ ಆ ಮೈಸೂರು ಪೇಟ ಹಾಕೊಂಡವ್ರು ಕಾಣಿಸ್ತಿದ್ದಾರೆ ನೋಡಿ, ಮಾರ್ಷಲ್ ಅವರು, ಭದ್ರತಾ ಸಿಬ್ಬಂದಿ. ಅವರು ಬಂದು ಹಿಡ್ಕೊಂಡು ಎಳ್ಕೊಂಡು ಹೋದರು. ಇಲ್ಲಿ ಇದು ನಡೀತಾ ಇದ್ದಾಗ ಮೇಲ್ಗಡೆ ವೀಕ್ಷಕರ ಗ್ಯಾಲರಿಯಲ್ಲಿ ನಿಂತಿದ್ದ ಇನ್ನೊಬ್ಬ ಕೂಡ ಘೋಷಣೆಗಳನ್ನು ಕೂಗ್ತಾ ಇದ್ದ. ಅಲ್ಲಿ ಇದ್ದ ಮಾರ್ಷಲ್ಗಳು ಅವನನ್ನು ಹಿಡಿದು ಕರ್ಕೊಂಡು ಹೋದರು. ಇದು ಮೋಸ್ಟ್ ಹರ್ಡ್ ವರ್ಷನ್. ಇದು ನಾವು ಮಧ್ಯಾಹ್ನ ಕೋಲಾರದ ಸಂಸದರು ಮುನಿಸ್ವಾಮಿ ಅವ್ರ ಜೊತೆಗೆ ಮಾತಾಡ್ತಿದ್ದಾಗ ಅವ್ರು ಇನ್ನೂ ಒಂದು ವರ್ಷನ್ ಹೇಳಿದ್ರು. ಮೇಲೆ ನಿಂತಿರಲಿಲ್ಲ, ಇಬ್ಬರು ಕೆಳಗೆ ಜಿಗದಿದ್ರು ಅಂದ್ರು ಅವರು. ಇಬ್ಬರು ಕೆಳಗೆ ಜಿಗದಿದ್ರು. ಇವನೇನು ಮೇಲ್ಗಡೆಯಿಂದ ನಾವು ಹಾರ್ಕೊಂಡು ಹೋಗೋದು ಕಾಣಿಸುತ್ತಲ್ಲ, ಇವನು ಮುಂದೆ ಬಂದ ನಾವು ಹಿಡ್ಕೊಂಡ್ವಿ, ಹಿಂದೆ ಇದ್ದವನನ್ನು ನಳಿನ್ ಕುಮಾರ್ ಕಟೀಲ್ ಅಂಡ್ ಟೀಮ್ ಹಿಡ್ಕೊಂಡಿತ್ತು ಅಂತ. ಅವ್ರ ಪ್ರಕಾರ ಇಬ್ಬರು ಒಳಗೆ ಹಾರ್ಬಿಟ್ಟಿದ್ರು. What ever it is, ಒಳಗೆ ಇಷ್ಟೆಲ್ಲ ನಡೀತಿತ್ತಲ್ಲ, ಇದು ಕರೆಕ್ಟಾಗಿ ನಡೆದಿದ್ದು 1 ಗಂಟೆ 1 ನಿಮಿಷಕ್ಕೆ. 1 ಗಂಟೆ 1 ನಿಮಿಷಕ್ಕೆ ಕರೆಕ್ಟಾಗಿ ನಡೀತಿತ್ತು. 1 ಗಂಟೆ 1 ನಿಮಿಷದಿಂದ 1:15, 1:20 ತನಕದ ಟೈಮ್ ಇತ್ತಲ್ಲ, ಅದು ಕೋಲಾಹಲದ ಟೈಮ್ ಅದು. ಇವರು ಹಿಡ್ಕೊಂಡ್ರು. ಇವನೇನ ಸ್ಮೋಕ್ ಬಾಂಬನ್ನು ತೆಗೆದು ಹೊಗೆ ಹಾಕಿಸ್ಬಿಟ್ಟಿದ್ನಲ್ಲ, ಅದು ಈ ಶಾರ್ಟ್ ಸರ್ಕ್ಯೂಟ್ ಆದಾಗ ಸ್ಮೆಲ್ ಬರುತ್ತಲ್ಲ, ಪ್ಲಾಸ್ಟಿಕ್ ಸುಟ್ಟಿರುವ ರೀತಿಯ ಸ್ಮೆಲ್ಲು, ದುರ್ವಾಸನೆ ಅಂದರೆ ದುರ್ವಾಸನೆ. ಸಂಸದರು ಮೂಗು ಮುಚ್ಕೊಂಡ್ರು. ಇನ್ನು ಕೆಲವರಿಗೆ ಭಯ ಆಗ್ಬಿಡ್ತು, ಇದೇನಾದ್ರು ವಿಷಾನಿಲ ಆಗ್ಬಿಟ್ಟಿದ್ರೆ ಅಂತ, ಪಾಯ್ಸನಸ್ ಗ್ಯಾಸ್ ಆಗಿಬಿಟ್ಟಿದ್ರೆ ಅಂತ ಭಯನೂ ಆಯಿತು. ಕೆಲವರು ಓಡೋದ್ರು, ಪಕ್ಕದಲ್ಲಿ ಏನೋ ಕ್ಯಾಂಟೀನ್ ಇದೆ ಅಂತ, ನನಗೆ ಗೊತ್ತಿಲ್ಲ ಅದು ಹೆಂಗಿದೆ ಅಂತ, ಪಕ್ಕದಲ್ಲಿ ಕ್ಯಾಂಟೀನ್ ಇದೆ ಅಂತೆ, ಕ್ಯಾಂಟೀನ್ ಒಳಗಡೆ ಓಡ್ ಹೋಗಿದ್ದಾರೆ. ಭಯ ಆಗ್ಬಿಡ್ತಾರೆ, ವಿಷಾನಿಲ ಆಗಿದೆ. ನೋಡಿ ಅಲ್ಲಿ ಯಾರ್ಯಾರಿದ್ರು ಅನ್ನೋದನ್ನು ಮಾರ್ಕ್ ಮಾಡಿ ತೋರಿಸಿದ್ದಾರೆ. ಅಲ್ಲಿ ರಾಹುಲ್ ಗಾಂಧಿ ಅವರಿದ್ದಾರೆ, ರಾಹುಲ್ ಗಾಂಧಿ ಅವ್ರ ಪಕ್ಕದಲ್ಲಿ ಮುನಿಸ್ವಾಮಿ ಇದ್ದಾರೆ, ಕಾರ್ತಿ ಚಿದಂಬರಂ ಇದ್ದಾರೆ, ಮೇಲ್ಗಡೆ ಉಮೇಶ್ ಜಾಧವ್ ಕಾಣಿಸ್ತಾ ಇದ್ದಾರೆ, ನಮ್ಮ ಕಲಬುರಗಿಯ ಸಂಸದರು, ಹರ್ದೀಪ್ ಸಿಂಗ್ ಪುರಿ ಇದ್ದಾರೆ, ನವನೀತ್ ರಾಣಾ ಇದ್ದಾರೆ. ಇಷ್ಟು ಗಲಾಟೆಯ ಮಧ್ಯದಲ್ಲಿದ್ದು ಕಾರ್ತಿ ಚಿದಂಬರಂ ಇದ್ದಾರೆ. ಒಳಗಿಷ್ಟೆಲ್ಲ ಹಂಗಾಮ ಆಗ್ತಿದ್ರೆ ಇದೇ ಟೈಮಿಗೆ ಸರಿಯಾಗಿ ಪಾರ್ಲಿಮೆಂಟ್ ಭವನದ ಹೊರಗಡೆ ಇನ್ನಿಬ್ಬರು ಇದೇ ಕೆಲಸ ಮಾಡಿದ್ರು. ಅವರು ಸ್ಮೋಕ್ ಬಾಂಬನ್ನು ತೆಗೆದ್ರು. ಇದರಲ್ಲೊಬ್ಬಳು ಲೇಡಿ, ನೀಲಂ ಕೌರ್ ಅಂತ ಈಕೆ ಹೆಸರು. ಈಕೆ ಘೋಷಣೆಗಳನ್ನು ಕೂಗ್ತಿದ್ಲು.
ಅನ್ಯಾಯ ಆಗಿದೆ ಘೋಷಣೆಗಳ ಪೈಕಿ ಬೋಲೋ ಭಾರತ್ ಮಾತಾ ಕಿ ಜೈ ಇತ್ತು, ಜೈ ಭೀಮ್ ಇತ್ತು. ತಾನಾಶಾಹಿ ಬಂದ್ ಕರೋ, ತಾನಾಶಾಹಿ ನಹಿ ಚಲೇಗಿ ಅಂತಿದ್ಲು. ತಾನಾಶಾಹಿ ಅಂದರೆ ಸರ್ವಾಧಿಕಾರ, ಸರ್ವಾಧಿಕಾರವನ್ನು ನಿಲ್ಲಿಸಿ, ಸರ್ವಾಧಿಕಾರ ನಡೆಯೋದಿಲ್ಲ. ಭಾರತ್ ಮಾತಾ ಕಿ ಜೈ ಅಂತಿದ್ಲು, ಜೈ ಭೀಮ್ ಅಂತಿದ್ಲು. ಒಂಥರ ವಿಚಿತ್ರ ಕೇಸಿದು. ಬರ್ತಾ ಇರುವ ಮಾಹಿತಿ ಪ್ರಕಾರ ಅವಳು 42 ವರ್ಷ ವಯಸ್ಸು ಅಂತಾರೆ. 42 ವರ್ಷ ಅಂತೆ ವಯಸ್ಸು. ನೀವು ಯಾವ ಸಂಘಟನೆಯವರು ಅಂದ್ರೆ ಸಂಘಟನೆ ಅಲ್ಲ, ನಾನು ಸ್ಟೂಡೆಂಟು, ನಾನು ನಿರುದ್ಯೋಗಿ ಅಂತಾಳೆ. 42ನೇ ವಯಸ್ಸಿಗೂ ಸ್ಟೂಡೆಂಟ್ ಆಗಿದ್ದರೆ ನಿರುದ್ಯೋಗಿ ಅಂತಾನೆ ಅರ್ಥ ಅದು. ಇನ್ನೇನು ಅನ್ಬೇಕು? ವಿವರಗಳು ಬರ್ತಾ ಇದ್ದಾವೆ, ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ ನಿಮಗೆ. ಪಾರ್ಲಿಮೆಂಟ್ ಹೊರಗೆ ಅಮೋಲ್ ಶಿಂಧೆ ಮತ್ತು ನೀಲಂ ಕೌರ್ ಅರೆಸ್ಟ್ ಆದರು. ಒಳಗಡೆ ಹಣೆ ಬರಕ್ಕೆ ನಮ್ಮ ಅವರ್ ಓನ್ ಕನ್ನಡಿಗ ಮನೋರಂಜನ್ ಮೈಸೂರಿನವನು, ಇನ್ನೊಬ್ಬ ಸಾಗರ್ ಶರ್ಮಾ ಪಾರ್ಲಿಮೆಂಟ್ ಒಳಗಡೆ ಅರೆಸ್ಟ್ ಆಗಿತ್ತು. ಇಲ್ಲಿದ್ದಾನೆ ನೋಡಿ ಮನೋರಂಜನ್, ಮೈಸೂರಿನ ಪ್ರತಿಭೆ ಇದು. 35 ವರ್ಷ ವಯಸ್ಸು, ಎಂಜಿನಿಯರಿಂಗ್ ಮುಗಿಸಿದ್ದಾನೆ. 2014ರಲ್ಲಿ ಎಂಜಿನಿಯರಿಂಗ್ ಮುಗಿಸಿದಾನಂತೆ. ಜಾಬ್ಗಿಬೇನೂ ಮಾಡಲ್ಲ, ಮನೆ ಕಡೆ ಸ್ವಲ್ಪ ಅನುಕೂಲಸ್ಥರಿದ್ದಂಗಿದೆ. ಅಪ್ಪ ರೈತ, ಜಮೀನಿದೆಯಂತೆ. ಈ ಏನೋ ಕೋಳಿ ಫಾರಮ್ಮು ಕುರಿ ಫಾರ್ಮ್ ಮಾಡೋದಕ್ಕೆಲ್ಲ ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡಿಕೊಟ್ಟಿದ್ದಾರೆ, ಅದನ್ನೇ ಮಾಡ್ಕೊಂಡು ಓಡಾಡ್ತಿದ್ದ. ಜೊತೆಗೆ ಆವಾಗ ಅವಾಗ ಬೆಂಗಳೂರಿಗೆ ಹೋಗ್ತೀನಿ, ದಿಲ್ಲಿಗೆ ಹೋಗ್ತೀನಿ ಅಂತಿದ್ನಂತೆ. ಯಾಕೆ ಹೋಗ್ತೀಯಾ, ಯಾರನ್ನ ಮೀಟ್ ಮಾಡ್ತೀಯಾ ಅಂತ ಅಪ್ಪ ಏನು ಕೇಳಿಲ್ಲ, ಇವನು ಏನು ಹೇಳಿಲ್ಲ. ಇವನು ಪ್ರತಾಪ್ ಸಿಂಹರ PAಗೆ ಪರಿಚಯ. PA ಹೆಸರು ಸಾಗರ್ ಅಂತ, ದಿಲ್ಲಿಲಿರ್ತಾರೆ. ಟೈಮ್ ಲೈನನ್ನು ತೋರಿಸ್ತಾ ಇದ್ದೀವಿ ನಾನು, ಏನೇನು ನಡೀತು ಅಂತ ಹೇಳಿದ್ರೆ ಟೈಮ್ ಲೈನಲ್ಲಿ ಬರ್ತಾ ಇರುತ್ತೆ, ಒಂದ್ಸಲ ನೋಡ್ಕೊಂಬಿಡಿ ಯಾವ ಎಷ್ಟೆಷ್ಟೊತ್ತಿಗೆ ಏನೇನು ಆಯಿತು ಅಂತ. ಈ ಮನೋರಂಜನ್ನು ಸಾಗರ್ ಅಂತ ನೋಡಿ, ಗಲಾಟೆ ಶುರುವಾದ ತಕ್ಷಣ ಸಂಸದರು ಗಾಬರಿಯಿಂದ ಎದ್ದು ನೋಡ್ತಾರೆ, ಏನಾಗ್ತಿದೆ ಏನಾಗ್ತಿದೆ ಅಂತ. ಪ್ರತಾಪ್ ಸಿಂಹ ಅವರ PA ಸಾಗರ್ಗೇನೋ ಪರಿಚಯ ಅಂತೀವನು. ಒಂದು ಮಾಹಿತಿಯ ಪ್ರಕಾರ ಮನೋರಂಜನ್ ಪಾರ್ಲಿಮೆಂಟಿಗೆ ಬಂದು ವೀಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡಿದ್ದು ಮೊದಲನೇ ಸಲ ಅಲ್ಲ. ನಾ ಹೇಳ್ತಾ ಇರೋ ಮಾತು ಸಬ್ಜೆಕ್ಟ್ ಟು ಇನ್ವೆಸ್ಟಿಗೇಷನ್, ತನಿಖೆಯಾಗಬೇಕು ಅದರ ಬಗ್ಗೆ. ಹಿಂದೆ ಇನ್ನೂ 3 ಸಲ ಈತ ಬಂದಿದ್ದ, ಪ್ರತಾಪ್ ಸಿಂಹರ ಪಾಸ್ ತಗೊಂಡೇ ಬಂದಿದ್ದ ಅನ್ನೋದು ಮಾಹಿತಿ. ಆವಾಗ ಬಹುಶಃ ರೆಕ್ಕಿ ಮಾಡ್ಕೊಂಡು ಹೋಗಿದ್ದಾನೆ. ಭದ್ರತೆ ಹೆಂಗಿದೆ, ಎಲ್ಲೆಲ್ಲಿ ಚೆಕ್ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ಭದ್ರತೆ ಇದೆ, ಏನೇನು ಒಳಗೆ ತಗೊಂಡು ಹೋಗೋಕೆ ಬಿಡ್ತಾರೆ, ಏನೇನು ಬಿಡೋದಿಲ್ಲ, ಇತ್ಯಾದಿ ಇತ್ಯಾದಿ ಚೆಕ್ ಏನೋ ರೆಕ್ಕಿ ಮಾಡ್ಕೊಂಡು ಹೋಗಿರುವ ಸಾಧ್ಯತೆ ಇದೆ. ಸಾಗರ್ ಶರ್ಮಾ ಲಖನೌನವನು, ಲಖನೌ ಉತ್ತರ ಪ್ರದೇಶದಲ್ಲಿ ಬರುತ್ತೆ, 25 ವರ್ಷ, ಟ್ಯಾಕ್ಸಿ ಡ್ರೈವರು. ಮನೋರಂಜನ್ ಮೈಸೂರಿನವನು, 35 ವರ್ಷ, ಎಂಜಿನಿಯರಿಂಗ್ ಮುಗಿಸಿದಾನೆ, ಸ್ವಂತ ಉದ್ಯೋಗ ಅನ್ಬೋದು.
ಕೃಷಿಕ, ಸ್ವಂತ ಉದ್ಯೋಗ ಅನ್ನಬಹುದು. ನೀಲಂ ಕೌರ್ ಹಿಸ್ಸಾರ್, ಹರಿಯಾಣದಾಕೆ, 42 ವರ್ಷ ವಯಸ್ಸು, IAS coaching ಅಂತಾರೆ, UPSC training. 32ನೇ ವಯಸ್ಸಿಗೆ ನಂತರ IAS UPSC exam ಬರೆಯೋದಕ್ಕೆ ಬರೋದಿಲ್ಲಪ್ಪ. ಮೀಸಲಾತಿ ಇದ್ದರೆ 36ನೇ ವಯಸ್ಸಿಗೂ ಎಕ್ಸಾಮ್ ಬರೀಬೋದು UPSC ಪರೀಕ್ಷೆ. ಈ 42ನೇ ವಯಸ್ಸಿಗೆ UPSC coaching ಏನು ತಗೋತಿದ್ಲ ಇವಳು ಗೊತ್ತಿಲ್ಲ ನನಗೆ. ಅಮೋಲ್ ಶಿಂಧೆ ಮಹಾರಾಷ್ಟ್ರದ ಲಾತೂರ್ನವನು, 21 ವರ್ಷ PUC ತನಕ ಓದ್ಕೊಂಡಿದ್ದಾನೆ. ಇಷ್ಟು ಜನ ಈ ಹೊರಗಡೆ ಕರ್ಕೊಂಡು ಬಂದ್ರಲ್ಲ, ಹೊರಗಡೆ ಇಬ್ಬರನ್ನ ಅರೆಸ್ಟ್ ಮಾಡಲಾಯಿತು, ಒಳಗಡೆ ಇಬ್ಬರನ್ನ ಅರೆಸ್ಟ್ ಮಾಡಲಾಯಿತು. ಹೊರಗಡೆ ಅರೆಸ್ಟ್ ಆದಂಥವ್ರು ಘೋಷಣೆಗಳನ್ನು ಕೂಗ್ತಾ ಇದ್ರು. ಒಳಗಡೆ ಅರೆಸ್ಟ್ ಆದವ್ರನ್ನ ಹೊರಗೆ ಕರ್ಕೊಂಡು ಬಂದಾಗ ಒಬ್ಬರು ಇನ್ನೊಬ್ಬರಿಗೆ ಹೇಳ್ತಿದ್ರಂತೆ, ಏನು ಹೇಳಬೇಡ, ಏನು ಹೇಳಬೇಡ ಅಂತ. ಈ ನೀಲಂ ಕೌರ್ ಏನು ಘೋಷಣೆ ಕೂತಿಲ್ಲ ಅಂತ ಕೇಳಿಸ್ಕೊಳ್ಳಿ.
तानाशाही नहीं चलेगी। भारत माता की महिलाओं पे अत्याचार नहीं चलेगा। भारत माता की जय।
कौन है मैडम? ही बंद करो, इस तरह के नारे लगाए जा रहे हैं यहाँ पे।
जय भीम, जय भारत। अत्याचार नहीं चलेगा। तानाशाही बंद करो, तानाशाही नहीं चलेगी। और हर बंदा हमारी जो आम जनता है, ये सिर्फ हमारी भारत सरकार है जो हम पे ये अत्याचार हो रहे हैं, हम अपनी हकों की जो बात करते हैं, लाठी चार्ज करके हमको अंदर डाला जाता है, टॉर्चर किया जाता है, तो हमारे पास कोई माध्यम नहीं था अपनी।
तो ये जो पटाखे फोड़े आप लोगों ने, नारेबाजी की, क्या नाराजगी है आपकी? कोई डायरेक्ट वजह है, कोई वजह है, किसी संगठन से है आप?
नहीं, हम किसी संगठन से नहीं है, आम जनता है, स्टूडेंट है हम, क्योंकि हम बेरोजगार हैं। हमारे माता पिता इतना काम करते हैं, मजदूर, किसान, छोटे व्यापारी, दुकानदार, लेकिन किसी की बात नहीं सुनी जाती।
तो देखिए दो लोग थे।
ये हर जगह हमारी आवाज को दबाने की कोशिश करते हैं। ये तानाशाही नहीं चलेगी। तानाशाही बंद करो, तानाशाही बंद करो, तानाशाही नहीं चलेगी। भारत माता की जय। और।
ಕೇಳಿಸ್ಕೊಂಡ್ರಿ ನೀವು, ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ನು ಹಾಕಿದ್ವಿ, ನಿಮ್ಗೆ ಏನಾರು ಅರ್ಥ ಆದ್ರೆ ನಮಗೂ ಹೇಳಿ. ಯಾವುದಾದ್ರೂ ಸಂಘಟನೆಯವರ ಅಂತ ಕೇಳಿದ್ರೆ ಇಲ್ಲ, ನಾವು ವಿದ್ಯಾರ್ಥಿಗಳು ಅಂತಳಿ ಹೆಣ್ಮಗಳು. What does it mean? ನಾನೇ ಓದ್ತಾ ಇದ್ದೀನಿ ಅಂತ ಅರ್ಥ. ನಾವು ವಿದ್ಯಾರ್ಥಿಗಳು ಅಂದ್ರೇನು? We are studying. ವಯಸ್ಸು 42. ನಾವು ವಿದ್ಯಾರ್ಥಿಗಳು ಅಂದು ಅದೇ ಉಸಿರಿನಲ್ಲಿ ನಾವು ನಿರುದ್ಯೋಗಿಗಳು.
ನಾವು ವಿದ್ಯಾರ್ಥಿಗಳು, ನಾವು ನಿರುದ್ಯೋಗಿಗಳು. ಹೆಂಗೆ ಅರ್ಥ ಮಾಡ್ಕೋತೀರ ಮಾಡ್ಕೊಳ್ಳಿ. 42ನೇ ವಯಸ್ಸಿಗೂ ವಿದ್ಯಾರ್ಜನೆ ಮಾಡ್ತಾ ಇದ್ದರೆ ಸಹಜ, ಅದು ಬಿಟ್ಟರೆ ಇನ್ನೇನು ಹೇಳೋಕ್ಕೂ ಆಗಲ್ಲ. ಯಾವುದಾದರೂ ಘಟನೆಯಿಂದ ಬೇಸರಗೊಂಡು ಈ ಕೃತ್ಯವ ಆ ಥರದ್ದೇನು ಹೇಳಲಿಲ್ಲ. ರೈತರು, ನಿರುದ್ಯೋಗಿಗಳು, ಸಣ್ಣ ವ್ಯಾಪಾರಿಗಳು ಅವರಿಗೆಲ್ಲ ಅನ್ಯಾಯ ಆಗ್ತಾ ಇದೆ, ನ್ಯಾಯ ಕೇಳಿದರೆ ಲಾಠೀಲಿ ಹೊಡಿತಾ ಇದ್ದಾರೆ. ಲಾಠೀಲಿ ಹೊಡಿತಾ ಇದ್ದಾರೆ ಅಂದರೆ was she referring to any particular incident? ಯಾವುದೋ ಊರಿನಲ್ಲಿ ಅನ್ಯಾಯಕ್ಕೊಳಗಾದಂಥ ಯಾರೋ ನ್ಯಾಯ ಕೇಳಿದಾಗ ಅವರ ಮೇಲೆ ಲಾಠಿಯಿಂದ ಪ್ರಹಾರ ನಡೆಸ್, was she referring to any particular incident? ಗೊತ್ತಿಲ್ಲ, ಅದನ್ನೇನು ಹೇಳಲಿಲ್ಲ ಆಕೆ. ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾನೂ ಅಂದ್ಲು, ಜೈ ಭೀಮ್ ಅಂತಾನೂ ಅಂದ್ಲು. ಎಲ್ಲ ಕಲಸು ಮೇಲೋಗರಾಯಿತು. See, it can't be a coincidence. ಸಂಸತ್ ಭವನದ ಮೇಲೆ ದಾಳಿ ನಡೆದ 22ನೇ ವರ್ಷಾಚರಣೆಯ ದಿನವೇ ಇಂಥದ್ದೊಂದು ಇನ್ಸಿಡೆಂಟ್ ಆಗೋದು ಕಾಕತಾಳೀಯವಾಗಿರುವುದಕ್ಕೆ ಸಾಧ್ಯವಿಲ್ಲ. ಅದರ ಜೊತೆಗೆ ಅಮೇರಿಕಾದಲ್ಲಿ ತಲೆ ತಪ್ಪಿಸ್ಕೊಂಡಿದ್ದಾನಲ್ಲ ಗುರುಪತ್ವಂತ್ ಸಿಂಗ್ ಪನ್ನೂನ್, ಖಲಿಸ್ತಾನಿ ಟೆರರಿಸ್ಟ್, ಭಾರತಕ್ಕೆ ಮೋಸ್ಟ್ ವಾಂಟೆಡ್ ಆಗಿರುವವನು, ಅವನನ್ನು ಅಮೇರಿಕದಲ್ಲೇ ಹೊಡೆದು ಹಾಕೋದಕ್ಕೊಂದು ವ್ಯವಸ್ಥೆ ಆಗಿತ್ತು. ಅಮೇರಿಕ ಸರ್ಕಾರಕ್ಕೇನೋ ಗೊತ್ತಾಗ್ಬಿಡ್ತಂತೆ. ಇತ್ತೀಚೆಗೊಂದು ಸ್ವಲ್ಪ ತಿಕ್ಕಾಟ ಆಗಿದೆ, ಅದು ತಿಕ್ಕಾಟ ಆಗ್ತಾ ಇದೆ ಇನ್ನು. ಜೋ ಬಿಡನ್ ಈ ಸಲ ರಿಪಬ್ಲಿಕ್ ಡೇಗೆ ಚೀಫ್ ಗೆಸ್ಟ್ ಆಗಬೇಕಾಗಿತ್ತು. ಭಾರತ ಅಮೇರಿಕದ ನೆಲದಲ್ಲಿ ಗುರುಪತ್ವಂತ್ ಸಿಂಗ್ ಪನ್ನೂನನ್ನ ಆತನ ಕಥೆ ಮುಗಿಸೋದಕ್ಕೇನೋ ಪ್ಲಾನ್ ಮಾಡಿದ ವಿಷಯ ಬೆಳಕಿಗೆ ಬಂದ ಕಾರಣಕ್ಕಾಗಿ ಭಾರತ ಅಮೆರಿಕ ಸಂಬಂಧದಲ್ಲಿ ತಿಕ್ಕಾಟ ಆಗಿದೆ. ಜೋ ಬೈಡನ್ ಈ ಸಲ ರಿಪಬ್ಲಿಕ್ ಡೇಗೆ ಚೀಫ್ ಗೆಸ್ಟ್ ಆಗೋದು ಡೌಟು ಅನ್ನೋ ಥರದ್ದು ರಿಪೋರ್ಟ್ ಇವತ್ತು ಬೆಳಗ್ಗೆ ಪೇಪರ್ನಲ್ಲಿದೆ. Whatever it is, Gurpatwant Singh Pannun ಅನ್ನುವಂಥ ಭಾರತಕ್ಕೆ most wanted terrorist, Khalistani terrorist, Sikh for Justice ಅನ್ನುವ ಭಯೋತ್ಪಾದಕ ಸಂಘಟನೆಯ ನೇತೃತ್ವ ವಹಿಸಿಕೊಂಡವನು ಅಮೆರಿಕದಲ್ಲಿ ತಲೆ ತಪ್ಪಿಸ್ಕೊಂಡಿದ್ದಾನೆ. ಇವನು ಹೇಳಿದ್ದ ಡಿಸೆಂಬರ್ 13 ನಾವು ಪಾರ್ಲಿಮೆಂಟ್ ಮೇಲೆ ದಾಳಿ ಮಾಡ್ತೀವಿ ಅಂತ. ಕೆಲವು ಕಡೆಗಳಲ್ಲಿ ಡಿಸೆಂಬರ್ 13ಕ್ಕೆ ದಾಳಿ ಮಾಡ್ತೀವಿ ಅಂದಿದ್ದಾನೆ ಅಂತ ಸುದ್ದಿ ಬಂತು. ಇನ್ನು ಕೆಲವು ಕಡೆಗಳಲ್ಲಿ ಡಿಸೆಂಬರ್ 13ರ ಒಳಗೆ ದಾಳಿ ಮಾಡ್ತೀವಿ ಅಂತ ಹೇಳಿದ್ದಾನೆ ಅಂತ ಸುದ್ದಿ ಬಂತು. ಮೊದಲನೆಯದ್ದಾಗಿ ಪಾರ್ಲಿಮೆಂಟ್ ಮೇಲೆ ದಾಳಿ ನಡೆದು 22 ವರ್ಷ ಇವತ್ತಿಗೆ. ಎರಡನೆಯದ್ದಾಗಿ ಗುರುಪತ್ವಂತ್ ಸಿಂಗ್ ಪನ್ನು ಈ ಮಾತನ್ನು ಹೇಳಿದ್ದ, ಪಾರ್ಲಿಮೆಂಟ್ ಮೇಲೆ ಮತ್ತೊಮ್ಮೆ ದಾಳಿ ಮಾಡ್ತೀವಿ ಅಂತ. ಮೂರನೆಯದ್ದಾಗಿ ಸ್ಮೋಕ್ ಬಾಂಬು ತೆಗೆದ್ರೆ ಬಣ್ಣದ ಹೊಗೆ ಬರುತ್ತೆ.
That's a non metallic object. Non metallic object ಅನ್ನೋದು ಯಾಕೆ ಇಂಪಾರ್ಟೆಂಟ್ ಅನ್ನೋದು ನಾನು ಭದ್ರತೆಯ ವಿಷಯವನ್ನು ಹೇಳುವಾಗ ಮಾತಾಡ್ತೀನಿ ಅದನ್ನು. ನಾನ್ ಮೆಟಾಲಿಕ್ ಆಬ್ಜೆಕ್ಟು ಪ್ರಾಣಕ್ಕೆ ಅಪಾಯ ತರುವಂಥದ್ದಲ್ಲ. ಅದು ಬೇರೆ ಬೇರೆ ಕಲರ್ನಲ್ಲಿ ಸಿಗುತ್ತೆ, ಯಾವ ಕಲರ್ ಬೇಕಿದ್ದರೂ ತಗೋಬಹುದು. ಆದರೆ ಇವರು ಹಳದಿ ಬಣ್ಣನೇ ತಂದಿದ್ದರು, ಹಳದಿ ಬಣ್ಣನೇ ತಂದಿದ್ದರು. ಹೊರಗಡೆ ಇದ್ದವ್ರ ಹತ್ರ ಒಂದು ರೆಡ್ ಕಲರ್ದಿತ್ತು, ಬಟ್ ಒಳಗಡೆ ಬಂದವರು ಮತ್ತು ಹೊರಗಡೆ ಸಿಡಿಸಿದಂಥ ಬಹುತೇಕ ಕಲರ್ ಬಾಂಬುಗಳು ಯೆಲ್ಲೋ ಕಲರು. ಯೆಲ್ಲೋ ಕಲರ್ ಖಲಿಸ್ತಾನಿ ಫ್ಲ್ಯಾಗಿನ ಬಣ್ಣ ಅದು. ಪ್ರತ್ಯೇಕ ಖಲಿಸ್ತಾನಕ್ಕಾಗಿ ಹೋರಾಡ್ತಾ ಇರುವ ಭಯೋತ್ಪಾದಕರಿದಾರಲ್ಲ, ಅವರು ಬಳಸುವ ಧ್ವಜದ ಬಣ್ಣ ಹಳದಿ. ಇದು ಕಾಕತಾಳೀಯವೇ? ನಾನು ಹೇಳೋದು ನನಗೆ ಹೊಳೆದಂಥ ವಿಷಯಗಳನ್ನು ಹೇಳ್ತಾ ಇದ್ದೀನಿ ನಾನು, ನೆನ್ಪಿಟ್ಕೊಳ್ಳಿ. ಇದು ತನಿಖೆಯಿಂದ ಹೊರಗೆ ಬಂದಿರೋದಲ್ಲ, ಸಾಬೀತಾಗಿರುವಂಥದ್ದಲ್ಲ, ಏನೂ ಆಗಿರೋದಲ್ಲ. ಸಂಸತ್ ಮೇಲೆ ದಾಳಿ ನಡೆದು 22ನೇ ವರ್ಷದ ವರ್ಷಾಚರಣೆ. ಗುರುಪತ್ವಂತ್ ಸಿಂಗ್ ಪನ್ನು ಈ ಡೇಟ್ ಸಮೇತ ಹೇಳಿದ್ದ. ಮತ್ತು ಈ ದಾಳಿ ನಡೆಸಿದಂಥವರು ಹಳದಿ ಬಣ್ಣದ್ದೇ ಬಳಸಿದ್ರು ಸ್ಮೋಕ್ ಬಾಂಬನ್ನು. ಆದರೆ ನೀಲಂ ಕೌರ್ ಬಿಟ್ಟು ಉಳಿದವರು ಯಾರೂ ಸಿಖ್ಖರಲ್ಲ, ಸಿಕ್ಕಲ್ಲ ಅವರು. ಸಿಖ್ಖರೇ, ಸಿಖ್ ಹುಡುಗರೇ ಈ ಕೆಲಸ ಮಾಡಿದರೆ ಖಲಿಸ್ತಾನಿ ಲಿಂಕ್ ಇರುವ ಸಾಧ್ಯತೆ ಜಾಸ್ತಿ ಅಂತ ಹೇಳ್ಬಿಡ್ಬೋದಾಗಿತ್ತು. ಬಟ್ ಇಲ್ಲಿ ಸಿಖ್ಖರಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.